ಇಲ್ಲ ಒಂದು ಜೀಬ್ರಾ ಬಗ್ಗೆ ನಾನು ಹೇಳಬೇಕು ಅಂದರೆ ನೀವು ಸಿನಿಮಾಗೆ ಖಂಡಿತ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೇ ಬನ್ನಿ ನ್ಸ್ ಇಟ್ಕೊಂಡೇ ಬನ್ನಿ ಸಿನಿಮಾಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಮಾಡುತ್ತೆ ಯಾಕೆಂದ್ರೆ ಹೊಸ ಥರ ಸಿನಿಮಾ ಈಗ ಆಲ್ರೆಡಿ ಆಡಿಯನ್ಸ್ ಈಗ ಈ ತರ ಸಿನಿಮಾಗಳಲ್ಲಿ ರಿಸಲ್ಟ್ಸ್ ನಾವು ಪ್ರೇಕ್ಷಕರ ಜೊತೆ ಕೂತು ನೋಡಿದಾಗ ಗೊತ್ತಾಗುತ್ತೆ ನನಗೂ ಇವತ್ತು ಅವರು ರಿಯಾಕ್ಟ್ ಮಾಡ್ತಿದ್ದ ರೀತಿ ಇದೆಯಲ್ಲ ಎಲ್ಲೆಲ್ಲಿ ರಿಯಾಕ್ಟ್ ಮಾಡೋದು ಎಲ್ಲಿ ಎಂಜಾಯ್ ಮಾಡೋದು ಅದಕ್ಕೆ ಬಹಳ ಖುಷಿ ಕೊಡುತ್ತೆ ನಮಗೆ ಅಲ್ಲಿ ತೆಲುಗು ಶೋ ಅಲ್ಲಿ ಅಲ್ಲಿ ನಮ್ಮ ನಿರ್ದೇಶಕರು ಫೋನ್ ಮಾಡಿ ಹೇಳಿದರು ಆಡಿಯನ್ಸ್ ಹೆಂಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಏನು ಅಂತ ಸೊ ಕನ್ನಡಕ್ಕೂ ಅಷ್ಟೇ ಕನ್ನಡದ ಸಿನಿಮಾ ಅನ್ನೋಷ್ಟು ಚೆನ್ನಾಗಿ ಡಬ್ ಮಾಡಿ ಇವತ್ತು ಕನ್ನಡದಲ್ಲಿ ನೋಡಿದಾಗ ಇಲ್ಲೂ ನಮ್ಗೆ ಅದೇ ಥರದ ಅದ್ಭುತವಾದ ರಿಯಾಕ್ಷನ್ ಸಿಕ್ತು ಅದು ಬಹಳ ಆಯ್ತು ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಹೋದರೆ ನಿಮಗೆ ಲಿಂಕ್ಗಳು ಮಿಸ್ ಆಗುತ್ತೆ ಅಷ್ಟು ಚೆನ್ನಾಗಿ ಪರ್ದೆಯರ್ ಅಷ್ಟು ಚೆನ್ನಾಗಿ ಲಿಂಕ್ ಇಟ್ಟಿದ್ದಾರೆ ಮೋಸ್ಟ್ಲಿ ಬ್ಯಾಂಕ್ ಒಳಗಡೆ ಇರೋರಿಗೆ ಮಾತ್ರ ಈ ತರದ್ದು ಒಂದು ಸ್ಕ್ರಿಪ್ ಬರೆಯಕ್ಕೆ ಸಾಧ್ಯ ಅನ್ಸುತ್ತೆ ನಿರ್ದೇಶಕರು ಮೋಸ್ಟ್ಲಿ ಅವರು ಎಕ್ಸ್ ಬ್ಯಾಂಕ್ ಎಂಪ್ಲಾಯಿ ನಾವು ಕೇಳಿದಾಗ ಅವರು ಒಂದು ಕ್ವೆಶನ್ ಬರಕ್ತಾರೆ ಅದಿಲ್ಲೂ ಹೇಳ್ಬಿಡಿ ಅಂತ ಹೇಳಿದ್ರು ಮೋಸ್ಟ್ಲಿ ಹಾಗಾಗಿಯೇ ಆ ಒಳಗಡೆ ವಿಷಯಗಳನ್ನ ಅಷ್ಟು ಚೆನ್ನಾಗಿ ಹೇಳಿರೋದು ಭಾಳ ಆಯ್ತು ನನಗೆ ಐ ಥಿಂಕ್ ಸಿನಿಮಾ ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕಿಂತ ಪ್ರೇಕ್ಷಕರೇ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ ಆ್ಯಂಡ್ ಇವತ್ತು ನಿನ್ನೆ ಹೈದ್ರಾಬಾದಲ್ಲಿ ಒಂದು ಪೇ ಪ್ರೀಮಿಯರ್ ಶೋ ಆಗಿತ್ತು ಅದರದ್ದು ರಿಯಾಕ್ಷನ್ ಸಖತ್ತಾಗಿತ್ತು ಆ್ಯಂಡ್ ಇವತ್ತು ಅಲ್ಲಿ ತೆಲುಗು ಸ್ಟೇಟ್ಸಲ್ಲಿ ಆಲ್ಮೋಸ್ಟ್ ಒಂದು ಹನ್ನೊಂದರಿಂದ ಹನ್ನೆರಡು ಪೇಡ್ ಪ್ರೀಮಿಯರ್ಸ್ ಎಲ್ಲ ಕಡೆ ಹೌಸ್ಫುಲ್ ಶೋ ಬುಕ್ ಆಗಿದೆ ಎಕ್ಸ್ಟ್ರಾ ಶೋಗಳು ಆ್ಯಡ್ ಮಾಡಿದ್ದಾರೆ ಆ್ಯಂಡ್ ಕನ್ನಡದಲ್ಲೂ ನಾವು ಮಲಲ್ಲಿ ಮತ್ತೆ ಮೈಸೂರು ಡಿ ಆರ್ ಸಿಲಿ ಓಪನ್ ಮಾಡಿದ್ವಿ ಆ ಎರಡು ತುಂಬ ಚೆನ್ನಾಗಿ ಬುಕ್ಕಾಗಿ ಎರಡೂ ಕಡೆ ಸಖತ್ತಾಗಿ ಗಾಡಿಯನ್ಸ್ ಎಂಜಾಯ್ ಮಾಡಿಯ ಸೊ ಆ್ಯಂಡ್ ನಾಳೆ ಕರ್ನಾಟಕ ರಾಜ್ಯಾದ್ಯಂತ ಕನ್ನಡ ಸಿನಿಮಾ ಅನ್ನೋ ಅಷ್ಟೇ ಚೆನ್ನಾಗಿ ಒಂದು ನೂರೈವತ್ತು ಸ್ಕ್ರೀನ್ಸಲ್ಲಿ ಕನ್ನಡ ವರ್ಷನ್ನು ರಿಲೀಸ್ ಆಗ್ತಾಯಿದೆ ಸೊ ಯಾರ್ಯಾರು ನೀವು ಸಿನಿಮಾನ ತುಂಬಾ ಎಂಜಾಯ್ ಮಾಡ್ತೀರಲ್ಲ ಇದೊಂದು ಹೊಸ ಕತೆ ಹೊಸ ತರದ ಸಿನಿಮಾ ಕನ್ನಡದಲ್ಲೇ ನೋಡಿ ಎಂಜಾಯ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ಈಶ್ವರ ಕಾರ್ತಿಕ್ ಮಲ್ಟಿ ಗಳನ್ನ ಹಾಕೊಂಡು ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಯಾರ ಅಭಿಮಾನಿಗೂ ಕೂಡ ಬೇಜಾರಾಗಾರ ಎಲ್ಲರಿಗೂ ಎಷ್ಟೆಷ್ಟು ತೂಕ ಇರಬೇಕು ಅಷ್ಟು ತೂಕ ಇದೆ ಅದು ಬಹಳ ಖುಷಿ ಆಯ್ತು ಅಂದ್ರೆ ಈ ತರದನ್ನ ಮಾಡಕ್ಕೆ ಆಯ್ತ ಒಂದು ಇಂಟೆಲಿಜೆನ್ಸ್ ಬೇಕಲ್ಲ ಇದು ನಾನು ಯಾವತ್ತೂ ಇಮ್ಯಾಜಿನೂ ಮಾಡ್ಕೊಳಕಾಗಲ್ಲ ನಾನು ಬರೀ ನಾನು ಬರಿಬೋದಾ ಆ್ಯಂಡ್ ಅಟ್ ದ ಸೇಮ್ ಟೈಮ್ ಎಲ್ಲ ಲ್ಯಾಂಗ್ವೇಜ್ ಸ್ಟಾರ್ಸ್ಗಳನ್ನೂ ಇಟ್ಕೊಂಡು ಅದನ್ನು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ ಈಶ್ವರ್ ಕಾರ್ತಿಕ್ ಡೆಫಿನೆಟ್ಲಿ ಇಸ್ ಅ ಡೈರೆಕ್ಟರ್ ಟು ಲುಕ್ ಫಾರ್ವರ್ಡ್ ನನಗೆ ತುಂಬ ಖುಷಿಯಾಗಿದ್ದು ಸಿನಿಮಾ ನೋಡ್ತಾ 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 ಮತ್ತೆ ಪದೇ ಪದೇ ವಿಸಿಲ್ಗಳು ಆ್ಯಂಡ್ ಎಲ್ಲ ಕ್ಯಾರೆಕ್ಟರ್ಗಳಿಗೂ ಮತ್ತೆ ವಿಸಿಲ್ ಬಿತ್ತು ನಮಗೆ ಆ ಥರ ಕ್ಲೈಮ್ಯಾಕ್ಸ್ ಶುರುವಾದಾಗ ಪ್ರತಿಯೊಂದು ಪಾತ್ರಕ್ಕೂ ಆ್ಯಂಡ್ ಈವನ್ ಸತ್ಯ ಅಕಾಲ ಎಲ್ಲ ತೆಲುಗು ಆ್ಯಕ್ಟರ್ ಆಗಿದ್ರು ಅವರು ಕಾಮಿಡಿನ ತುಂಬ ಚೆನ್ನಾಗಿ ಕನ್ನಡದಲ್ಲೂ ಎಂಜಾಯ್ ಮಾಡ್ತಾ ಇದ್ದಾರೆ ಯೂಶ್ವಲಿ ಒರಿಜಿನಲ್ ಲ್ಯಾಂಗ್ವೇಜಲ್ಲಿ ಅದನ್ನು ಹಂಗೆ ಎಂಜಾಯ್ ಮಾಡ್ತೀವಿ ವಾಯ್ಸ್ ಚೇಂಜ್ ಆದಾಗ ಮೋಸ್ಟ್ಲಿ ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿರಲ್ಲ ಬಟ್ ವಾಯ್ಸ್ ಎಲ್ಲ ಚೇಂಜ್ ಆಗಿದ್ರು ಕೂಡ ತುಂಬ ಚೆನ್ನಾಗಿ ಆ ಪಾತ್ರಕ್ಕೂ ಕನೆಕ್ಟ್ ಕನ್ನಡದಲ್ಲೂ ಅಷ್ಟೇ ತೆಲುಗು ಒರಿಜಿನಲ್ ಲ್ಯಾಂಗ್ವೇಜ್ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಕನ್ನಡದಲ್ಲೂ ಅಷ್ಟೇ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಸೊ ಅದು ನಂಗೆ ಭಾಳ ಖುಷಿ ಈಶ್ವರ್ ಕಾರ್ತಿಕ್ ಡಿರೆಕ್ಷನ್ ಅಲ್ಲಿ ನಮ್ಮದೇ ಸ್ಯಾಂಡಲ್ವುಡ್ ಸ್ಟಾರ್ ಗಳನ್ನ ಹಾಕೊಂಡು ಅಂದರೆ ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಒಂದು ಸಿನಿಮಾ ಯಾಕೆ ಮಾಡಬಾರ್ದು ಅಂತ ಅನಿಸ್ತು ಇದನ್ನ ನೋಡಿದಾಗ ಇದರ ಔಟ್ಪುಟ್ ನೋಡಿದಾಗ ಡೆಫಿನೆಟ್ಲಿ ನನಗೆ ಆ ತರದ ಅವಕಾಶ ಸಿಕ್ಕರೆ ಖಂಡಿತ ಮಾಡ್ಬೋದು ಆದರೆ ಅದಕ್ಕೆ ಬೇಕಾಗಿರೋಷ್ಟು ಕುಡಿಮೆ ಎಲ್ಲ ಅಷ್ಟೊಂದಿಂದ ನಾನು ಮಾಡಿಲ್ಲಲ್ಲ ಸೊ ಖಂಡಿತ ಆ ಥರದ ಒಳ್ಳೊಳ್ಳೆ ನಿರ್ದೇಶಕರು ಸಿಕ್ತಾಗ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳಾಗುತ್ತೆ ಡೆಫಿನೆಟ್ಲಿ ಈಶ್ವರ್ ಕಾರ್ತಿಕ್ ಜೊತೆ ಸಿನಿಮಾ ಮಾಡ್ತೀವಿ ಈ ಸಿನಿಮಾದಲ್ಲಿ ಇರ್ತಕ್ಕಂಥ ಎಲ್ಲ ಸ್ಟಾರ್ಗಳು ಆಲ್ಮೋಸ್ಟ್ ಎಲ್ಲದ್ದು ಎಸ್ ಅಕ್ಷರದಿಂದ ಶುರುವಾಗುತ್ತೆ ಎಸ್ ಧನಂಜಯ ಧನು ಧನ ಎಲ್ಲವೂ ಕೂಡ ಈ ಸಿನಿಮಾದಿಂದ ನಿಮ್ಮ ಒಂದು ಮನೆ ಖಜಾನೆ ಕೂಡ ತುಂಬಾ ಅಷ್ಟು ಈ ಸಿನಿಮಾದಿಂದ ಬರುತ್ತೆ ಅಂತ ನನ್ಗೆ ಪರ್ಸನಲಿ ಫೀಲ್ ಆಗ್ತಿದೆ ಸರ್ ಏನ್ ಹೇಳ್ತೀನಿ ಈ ಒಂದು ಕಲೆಕ್ಷನ್ ಬಗ್ಗೆ ಥ್ಯಾಂಕ್ ಯು ಕಲೆಕ್ಷನ್ ಅದಷ್ಟೇ ಚೆನ್ನಾಗಾದ್ರು ಅದು ನಮ್ಮ ನಿರ್ಮಾಪಕರಿಗೆ ಸಲ್ಲುತ್ತೆ ನಮ್ಮ ಫೀಸ್ಗಳನ್ನ ನಾವು ತಗೊಂಡಿರ್ತೀವಿ ಆಕ್ಟರ್ ಗಳಾಗಿ ಬಟ್ ಖಂಡಿತ ಇದ್ರದ್ದು ಕಲೆಕ್ಷನ್ ಚೆನ್ನಾಗಾದ್ರೆ ಮುಂದಿನ ಸಿನಿಮಾದಲ್ಲಿ ನಮ್ಗೆ ಕಲೆಕ್ಷನ್ ಚೆನ್ನಾಗಿತ್ತು ಸೊ ಸಿನಿಮಾಗೆ ಒಳ್ಳೇದಾದಷ್ಟು ಇಡೀ ಸಿನಿಮಾ ಕೆಲಸ ಮಾಡಿರೋರಿಗೆಲ್ರಿಗೂ ಒಳ್ಳೇದು ಈಶ್ವರ ಅನ್ನೋ ಒಬ್ಬ ನಿರ್ದೇಶಕಿಂಗ್ ಟ್ವೆಂಟಿ ಟ್ವೆಂಟಿಲಿ ಅವ್ರದ್ದು ಪೆಂಗ್ವಿನ್ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು ಅದಾದಮೇಲೆ ಇದೇ ಸಿನಿಮಾ ಅಂದರೆ ಅಷ್ಟು ವರ್ಷಗಳ ಕಾಲ ಒಬ್ಬ ನಿರ್ದೇಶಕ ಅಷ್ಟು ಶ್ರಮ ಹಾಕಿ ಅಷ್ಟು ಕಾದು ಒಂದು ಸಿನಿಮಾ ಮಾಡಿದ್ದಾನೆ ಅಂದರೆ ಅದನ್ನು ಇಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾನೆ ಅಂದರೆ ಈಗ ಆ ನಿರ್ದೇಶಕ ಗೆದ್ದಿರೋದು ಎಲ್ಲ ಕ್ರೆಡಿಟ್ಸು ಅವರ ಈಶ್ವರ್ ಕಾರ್ತಿಕ್ ರೈಟಿಂಗ್ಗೆ ನಿರ್ದೇಶನಕ್ಕೆ ಸಲ್ಲಬೇಕು ಆ್ಯಂಡ್ ಕನ್ನಡದಲ್ಲಿ ಅದು ಇಷ್ಟು ಚೆನ್ನಾಗಿ ಡಬ್ಬಿಂಗ್ ಆಗಿರೋ ಕ್ರೆಡಿಟು ನಮ್ಮ ಶಶಾಂಕ್ ಸೋಗಲ್ ಆ್ಯಂಡ್ ಟೀಮ್ಗೆ ಸೆಲೆಬ್ರೆಟ್ ಇದನ್ನು ಕನ್ನಡಕ್ಕೆ ಡಬ್ಬಿಂಗ್ ಮಾಡಿರುವಂಥ ಟೀಮ್ ನಮ್ಮ ಡೇಡೇರ್ ಡೈರೆಕ್ಟರ್ ಅಂಡ್ ಟೀಮ್ ಆ್ಯಂಡ್ ಲೀಡ್ ಗೆ ವಾಯ್ಸ್ ಕೊಟ್ಟಿರುವಂಥ ಪೂರ್ಣಂಗೆ ಆ್ಯಂಡ್ ಸ್ಪೆಷಲ್ ಥ್ಯಾಂಕ್ಸ್ ಟು ನವೀನ್ ಕೃಷ್ಣ ಅವರು ಸುನೀಲ್ ಅವ್ರ ವಾಯ್ಸು ಯಾರು ಮಾಡಿರೋದು ಅಂತ ತುಂಬ ಜನ ಕೇಳ್ತಾ ಇದ್ರು ನಮ್ಮಲ್ಲೇ ಇರುವಂಥ ಅದ್ಭುತ ಕಲಾವಿದರಾದ ನವೀನ್ ಕೃಷ್ಣ ಅವರು ಸುನಿಲ್ ಅವ್ರಿಗೆ ವಾಯ್ಸ್ ಕೊಟ್ಟಿರೋದು ನಮ್ಮ ಫ್ರೆಂಡ್ ಮಾದೇವ ಸತ್ಯಕಾಲ ವಾಯ್ಸ್ ಕೊಟ್ಟಿರೋದು ಆ್ಯಂಡ್ ಪ್ರತಿಯೊಬ್ಬರು ಸ್ಪರ್ಶ ಹೀರೋಯಿನ್ಗೆ ಪ್ರತಿಯೊಬ್ಬರು ಆ್ಯಂಡ್ ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಂಡಿರೋಂಥ ಅಮೃತ ಕೂಡ ಅಷ್ಟೇ ಎಲ್ರಿಗೂ ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿದೆ ಸೊ ಎಲ್ಲರಿಗೂ ಎಲ್ರಿಗೂ ಥ್ಯಾಂಕ್ಸ್ ನಿಮ್ಮ ಪಾತ್ರನ ಹಗರು ಸಿನಿಮಾದ ಡಾಲಿ ಪಾತ್ರದ ಹೈಟೆಕ್ ವರ್ಷನ್ ನೋಡ್ದಂಗೆ ಆಯಿತು ಅಂತ ಅಲ್ಲಿ ಆಡಿಯನ್ಸ್ ಹೇಳ್ತಾಯಿದ್ರು ಆ್ಯಕ್ಚುಲಿ ವಿಜುವಲ್ಸ್ ಚಪ್ಪಾಳೆ ಎಲ್ಲ ತುಂಬಾ ಜಾಸ್ತಿ ಇತ್ತು ಅದೇ ಹಿಂಗೆ ಅನಿಸ್ತು ಸರ್ ತೆಲುಗು ಸಿನಿಮಾದ ಖುಷಿ ಆಗುತ್ತೆ ಈಗ ನಮ್ಮಲ್ಲಿ ಯಾರು ನಿರ್ದೇಶಕರು ತುಂಬ ಪ್ರೀತ್ಸಿ ಪ್ರೆಸೆಂಟ್ ಮಾಡಿದಾಗ ಡೆಫಿನೆಟ್ಲಿ ಅದು ವರ್ಕ್ ಆಗುತ್ತೆ ಅದೇ ನಮಗೆ ನಮ್ಮ ಟಗರುಲಾಗಿದ್ದು ಅಥವಾ ಬಡವರ ಸ್ಕೂಲಲ್ಲಾಗಿದ್ದು ರತ್ನ ಪ್ರಪಂಚದಲ್ಲಾಗಿದ್ದು ಅಥವಾ ನಮ್ಮ ನಮ್ಮನ್ನ ಯಾವ್ಯಾವ ಪಾತ್ರದಲ್ಲಿ ಇಷ್ಟಪಟ್ಟಿದ್ದಾರೆ ಅದರಲ್ಲೆಲ್ಲ ಆಗಿದ್ದು ಸೊ ಇದರಲ್ಲೂ ಈಶ್ವರ್ ಕಾರ್ತಿಕ್ ಅಷ್ಟೇ ಚೆನ್ನಾಗಿ ಪ್ರೀತ್ಸಿ ಪ್ರೆಸೆಂಟ್ ಮಾಡಿದ್ದಾರೆ ಹಾಗಾಗಿನೇ ಆ ಪಾತ್ರದ ಇಂಪ್ಯಾಕ್ಟ್ ಅಷ್ಟು ಚೆನ್ನಾಗಿದೆ ಅದನ್ನು ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಖಂಡಿತ ಸಿನಿಮಾ ಎಷ್ಟು ಚೆನ್ನಾಗುತ್ತೆ ಏನಾಗುತ್ತೆ ಎಲ್ಲದನ್ನು ನೋಡ್ಕೊಂಡು ಆಡಿಯನ್ಸ್ ರಿಯಾಕ್ಷನ್ ನೋಡಿಕೊಂಡು ನೋಡ್ಕೊಂಡು ಇವಾಗ ಅಲ್ಲಿ ಪ್ರಮೋಷನ್ಸ್ ಪ್ಲಾನ್ ಮಾಡ್ತಾ ಇದ್ದೀವಿ ತೆಲುಗು ಸ್ಟೇಟ್ಸಲ್ಲಿ ಇವಾಗ ನೆಕ್ಸ್ಟ್ ಇಲ್ಲೂ ಕೂಡ ಟೀಮ್ ಎಲ್ಲ ಬರುತ್ತೆ ಖಂಡಿತ ಅಂಡ್ ಸಕ್ಸಸ್ ಸೆಲೆಬ್ರೇಷನ್ ಖಂಡಿತ ಇಲ್ಲೂ ಮಾಡೋಣ ಜೀವನದ ಕಂಟೆಂಟ್ ನೋಡಿದಷ್ಟು ತುಂಬಾ ಜನ ಆಗಿದೆ ಶಿವಣ್ಣ ಸೇರಿ ದಾಲಿ ಹೆಂಗೆ ಅಂದರೆ ಎಲ್ಲ ಕಡೆಯೂ ಸಲ್ಲಬಲ್ಲ ಕಲಾವಿದ ಅಂದರೆ ಈಗ ಸೌಲಭ್ಯ ಎಲ್ಲ ಭಾಷೆಗಳು ಖರ್ಚಾಗುತ್ತೆ ಅದಕ್ಕೆ ಒಂದೊಂದೊಂದು ಒಂದು ಮಂದಿ ಮಂದ ಮೈಲುಗಲ್ಲಿ ಇದೆ ಅಂದರೆ ಈ ಒಂದು ಜರ್ನಿಯನ್ನು ಫೀಲ್ ಮಾಡ್ತಾರೆ ಎಲ್ಲ ಕಡೆ ಸಲ್ಲಬಲ್ಲ ನಟ ಗೊತ್ತಿಲ್ಲ ಒಂದೊಂದು ದಾರಿ ಇರುತ್ತಲ್ಲ ಈಗ ಸೀ ಈಗ ನಾವು ಹಿಂಗೆ ಪಾತ್ರಗಳು ಮಾಡಿಕೊಂಡು ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡಿಕೊಂಡೇ ಎಲ್ಲ ಆಡಿಯನ್ಸ್ಗೂ ರೀಚ್ ಆಗಬೇಕು ಬ್ರಾಂಚ್ ಔಟ್ ಆಗಬೇಕು ಆ ಥರದ್ದು ಒಂದು ಪ್ರಯತ್ನ ಒಳ್ಳೆ ಟೀಮ್ಗಳು ಸಿಕ್ಕಿದಾಗ ಒಳ್ಳೆ ನಿರ್ದೇಶಕರುಗಳು ಸಿಕ್ಕಿದಾಗ ಈ ಥರ ತುಂಬ ಚೆನ್ನಾಗಿ ಸ್ಪೇಸ್ ಇರುವಂಥ ಪಾತ್ರಗಳು ಖಂಡಿತ ಮಾಡ್ತೀವಿ ಆ್ಯಂಡ್ ಅವ್ರದ್ದು ಅಷ್ಟೇ ನನಗೆ ಕನ್ನಡ ಆ್ಯಕ್ಟ್ರಿ ಅನ್ನೋಷ್ಟು ಚೆನ್ನಾಗಿ ಕನೆಕ್ಟ್ ಆಗಿದ್ರು ಆಡಿಯನ್ಸ್ಗೆ ಸೊ ಇಟ್ಸ್ ಆಲ್ ಬ್ಯೂಟಿಫುಲ್ ಅಂದರೆ ಬೌಂಡ್ರೀಸ್ ಎಲ್ಲ ದಾಟಿ ಎಲ್ಲ ಕಲಾವಿದರು ಸೇರ್ಕೊಂಡು ಅದೇನೋ ಎಲ್ಲ ಪ್ರೇಕ್ಷಕವರ್ಗನ ರೀಚ್ ಆಗೋದು ಇದೆಯಲ್ಲ ಅದು ಯಾವತ್ತೂ ಚೆನ್ನಾಗಿರುತ್ತೆ ನೋಡಬೇಕು ಅಂದ್ಕೊಂಡಿರೋದು ನೋಡಬೇಕು ಅಂದ್ಕೊಂಡಿರೋರಿಗೆ ಐ ಥಿಂಕ್ ನಾನು ನಾನೇನು ನಾವು ನಾವು ಮಾತಾಡೋದಕ್ಕಿಂತ ಜಾಸ್ತಿ ಸಿನಿಮಾ ಮಾತಾಡುತ್ತೆ ನಾವು ಮಾತಾಡೋದಕ್ಕಿಂತ ಜಾಸ್ತಿ ಜೀಬ್ರಾ ಸಿನಿಮಾ ಮಾತಾಡುತ್ತೆ ಹೋಗಿ ಸಿನಿಮಾ ನೋಡಿ ಆ್ಯಂಡ್ ತುಂಬ ಕೇಳ್ತಾ ಇರ್ತಾರೆ ನಮ್ಮ ಹುಡುಗರು ಏನು ಡಬ್ಬಿಂಗ್ ಸ್ಕ್ರೀನ್ಸ್ನ ಜಾಸ್ತಿ ಹಾಕಿ ಕನ್ನಡ ಡಬ್ಬಿಂಗ್ ಕನ್ನಡ ವರ್ಷನ್ನೇ ಜಾಸ್ತಿ ಹಾಕಿ ಜೀಬ್ರಾದಲ್ಲಿ ಅದನ್ನು ಹಾಕ್ಸಿದ್ದೀವಿ ಆ ಥಿಯೇಟ್ರ್ ಲಿಸ್ಟ್ಗಳು ಕೂಡ ಅನೌನ್ಸ್ ಮಾಡ್ತಾ ಇದ್ದೀವಿ ಹೇಮಂತ್ ಡಿಸ್ಟ್ರಿಬ್ಯೂಟರ್ ತುಂಬ ಚೆನ್ನಾಗಿ ಎಲ್ಲ ಕಡೆ ಸಿನಿಮಾನ ಹಾಕಿದ್ದಾರೆ ಸೊ ಒಳ್ಳೊಳ್ಳೆ ಸ್ಕ್ರೀನ್ಗಳಲ್ಲಿದೆ ನೀವು ಕನ್ನಡದಲ್ಲೇ ವಿಟ್ನೆಸ್ ಮಾಡ್ಬೋದು ಆ್ಯಂಡ್ ಕನ್ನಡ ಸಿನಿಮಾ ಅನ್ನೋ ಅಷ್ಟು ಚೆನ್ನಾಗಿತ್ತು